ಶನಿವಾರ ಪಾವಗಡ ಪಟ್ಟಣದ ಎಸ್ಎಸ್ಕೆ ಬೈಲು ರಂಗಮಂದಿರದಲ್ಲಿ ತಾಲೂಕು ಮಟ್ಟದ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಜನಸಂಪರ್ಕ ಸಭೆಯ ಅಧ್ಯಕ್ಷತೆಯನ್ನು ಶಾಸಕರಾದ ಎಚ್ ವಿ ವೆಂಕಟೇಶ್ ವಹಿಸಿದ್ದು, ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಮತ್ತು ಜಿಲ್ಲಾ ಪಂಚಾಯತಿ ಸಿಇಒ ಪ್ರಭು ಮತ್ತು ಮಧುಗಿರಿ ಉಪ ವಿಭಾಗದ ಎಸಿ ಆದಂಥ ಗೋಟೂರು ಶಿವಪ್ಪ, ತಹಶೀಲ್ದಾರ್ ವರದರಾಜು ಸೇರಿದಂತೆ ಇಒ ಜಾನಕಿರಾಮ್ ಮತ್ತಿತರ ಅಧಿಕಾರಿಗಳು ಹಾಜರಿದ್ದರು. ಈ ವೇಳೆ ತುಮಕೂರು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದಂಥ ತುಳಸಿ ಮದ್ದಿನೇನಿಯವರು ಪಿಡಿಒಗಳಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಶಾಲೆ ಮಾಸ್ಟರ್, ಟೀಚರ್ ಮಕ್ಕಳಿಗೆ ಪಾಠ ಮಾಡಿದ್ರು, ನೀರು ಹರಿದು ಹೋಗ್ತಾ ಇದ್ರೆ ಅದು ಅಲ್ಲಿನ ವಾಟರ್ ಮ್ಯಾನ್ ರೆಸ್ಪಾನ್ಸಿಬಿಲಿಟಿ. ಒಂದು ಗ್ರಾಮ ಪಂಚಾಯತಿನಲ್ಲಿ ಒಂದು ಹಾಸ್ಟೆಲ್ ಮಾತ್ರ ಇದೆ. ಆ ಹಾಸ್ಟೆಲ್ ಸುತ್ತಮುತ್ತ, ಹಾಸ್ಟೆಲ್ ಒಳಗಡೆ ಏನಿದೆ, ಹಾಸ್ಟೆಲ್ ವಾರ್ಡನ್ ನೋಡ್ಕೊತಾರೆ. ಆಚೆ ಕಡೆ ಕಸ ಇದ್ರೆ ಅದು ಕ್ಲಿಯರ್ ಮಾಡಬೇಕಾಗಿದ್ದು ಪಿಡಿಒ ಜವಾಬ್ದಾರಿ. ನಾವು ಇನ್ ಮುಂದೆ ಫೀಲ್ಡ್ಗೆ ಬರ್ತೀವಿ. ಯಾರ ಕೆಲಸ ಅವರು ಸರಿಯಾಗಿ ಮಾಡಬೇಕು. ಏನ್ ಮಾಡ್ತಾರೆ? ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ಸಸ್ಪೆಂಡ್ ಮಾಡೋದಲ್ಲ. Suspension is not a solution. ಒಂದು ಅವಕಾಶ ಕೊಡ್ತೀವಿ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ. ಅದು ಸರಿ ಮಾಡ್ಕೊಳ್ಳಿಕ್ಕೂ ಆಗಿಲ್ಲ ಅಂದ್ರೆ ಡೈರೆಕ್ಟ್ ಡಿಸ್ಮಿಸಲ್ ಫೈಲ್ ನಾವು ಪುಟಪ್ ಮಾಡ್ತೀವಿ. ಅವರಿಂದ ಸಸ್ಪೆಂಡ್ ಮಾಡಿ ಮತ್ತೆ ಎಲ್ಲ ಪ್ರಾಸೆಸ್ ಮಾಡುದು. ಸರ್ಕಾರದಲ್ಲಿ ನಿಯಮಗಳಿದೆ, ಡೈರೆಕ್ಟ್ ಡಿಸ್ಮಿಸಲ್ ಮಾಡೋದು. 3 ತಿಂಗಳ ಸಂಬಳ ಕೊಟ್ಟು ಯಾರನ್ನಾದ್ರೂ ಮನೆಗೆ ಕಳಿಸ್ಬೋದು. ಯಾರ ಕೆಲಸ ಅವರು ಜವಾಬ್ದಾರಿಯಾಗಿ ಮಾಡಬೇಕು. ಇದು ಇಷ್ಟೇ ನಾವು ಹೇಳಿ ಬಯಸ್ತಾ ಇದ್ದೀವಿ. ನನ್ನ ಕೆಲಸ ಅಲ್ಲ ಅಂತ ಹೇಳೋದು ಯಾರಿಗೂ ಏನು ಜವಾಬ್ದಾರಿ ಇದೆ, ಕ್ಲಿಯರ್ ಇದೆ. ಬಟ್ ಅದು ಮಾಡ್ತಾ ಇಲ್ಲ. ಇದಕ್ಕೂ ಹಲವಾರು ಕಾರಣ ಹೇಳ್ತಾರೆ. ನಾನು ಎರಡು ಕಡೆ ಚಾರ್ಜ್ ಇದೆ, ಮೂರು ಕಡೆ ಮಾಡಿದ್ನಿ, ಆರೋಗ್ಯ ಸರಿ ಇಲ್ಲ. ಇದು ಎಲ್ಲ ಒಪ್ಲಿಕ್ಕೂ ಸಾಧ್ಯ ಇಲ್ಲ. ಸಂಬಳ ತಗೊಳ್ಳುವಾಗ ಕೆಲಸ ಮಾಡಲೇಬೇಕು. ಸೊ ಇದು ದಯವಿಟ್ಟು ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಅವರು ನೆನಪಿಟ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಸೆ.
ಪಿಡಿಒಗಳ ಕಾರ್ಯವೈಖರಿ ನನಗೆ ಹಿಡಿಸಿಲ್ಲ. ಇದೇ ರೀತಿ ಅವರು ಕಾರ್ಯವೈಖರಿಯನ್ನು ಬದಲಾವಣೆ ಮಾಡಿಕೊಳ್ಳಿಲ್ಲ ಅಂದರೆ ಅವರನ್ನು ಅಮಾನತಲ್ಲ, ಡಿಸ್ಮಿಸ್ ಮಾಡಲಾಗುವುದೆಂದು ತಿಳಿಸಿದ್ದಾರೆ. ಇದೇ ವೇಳೆ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ನಾಗಭೂಷಣ್ ರೆಡ್ಡಿ ಅವರು ತುಳಸಿ ಮದಿನೇನಿಯವರಿಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ಇದೇ ವೇಳೆ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ವೈದ್ಯರ ನೇಮಿಸುವ ಬಗ್ಗೆ ಮತ್ತು ವೈದ್ಯರ ಖಾಲಿ ಹುದ್ದೆಗಳ ಬಗ್ಗೆ PAVAGADA POWER NEWS ಅವರ ಗಮನಕ್ಕೆ ತರಲಾಗಿದೆ.
Licence surveyor government?
Madam, ಇವತ್ತು ಎಲ್ಲೆಲ್ಲಿ ವಿಸಿಟ್ ಕೊಟ್ಟಿದ್ರಿ ಮೇಡಮ್?
ಒಂದು ನಿಮಿಷ. ಸರ್ಕಾರಿ ಆಸ್ಪತ್ರೆಯಲ್ಲಿ 3 ಗರ್ಭಿಣಿ ಸ್ತ್ರೀ ಡೆತ್ ಆದರು. ಅವಾಗಲಿಂದ ಆಸ್ಪತ್ರೆಗೆ ಯಾರೂ ಸಿಬ್ಬಂದಿನೇ ಬಂದಿಲ್ಲ.
ಸಿಬ್ಬಂದಿ
ಪ್ರತಿದಿನ 500ರಿಂದ 1000 OPD ಹೋಗ್ತಾರೆ, ಪೇಷಂಟ್ಸ್ ಹೋಗ್ತಾರೆ.
ಇದು ಬಾರ್ಡ್ರ್ ಏರಿಯಾ ಮೇಡಮ್ ಇದು.
ಕೊನೆ ಗಡಿ ಪ್ರದೇಶ. ತಾವು ಇಲ್ಲಿ AC ಆಗಿದ್ರಿ, CS ಆಗಿದ್ರಿ, ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಯಾರೂ ಬರ್ತಾ ಇಲ್ಲ. ಪ್ರತಿದಿನ 500ರಿಂದ 1000 ರೋಗಿಗಳು ಹೋಗ್ತಾರೆ.
ಇದು ಗಡಿ ಪ್ರಾಂತ ಆದ್ದರಿಂದ ಭಾಳ ಚೆನ್ನಾಗಿ.
ಹೆಣ್ಮಕ್ಳೆಲ್ಲ ಈಗ ಡೆಲಿವರಿಗೆಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ. 40ರಿಂದ 50,000 ಜನ 50,000 ಹಣ ಕೇಳ್ತಾರೆ. ಎಲ್ಲಿ ಹೋಗ್ತಾರೆ? ಎಲ್ಲಿ ಹೋಗ್ತಾರೆ?
ಸರ್, ಹಾಸ್ಪಿಟಲ್ ಡಾಕ್ಟರ್ಸ್ ಪೋಸ್ಟಿಂಗು ನಾನು ಕಮಿಷನರ್ ಅವ್ರಿಗೂ ಮಾತಾಡ್ತೀನಿ.
ಹಾಂ ಮೇಡಮ್,
ಅವಾಗ ಆಗಿರೋ ಪ್ರಾಬ್ಲಮ್ ಇಂದ ಕೆಲವು ಡಾಕ್ಟರ್ಸ್ ಸಸ್ಪೆಂಡ್ ಮಾಡಿದ್ದಾರೆ.
ಹೌದು ಮೇಡಮ್,
ಬೇರೆನವ್ರನ್ನ ಇಲ್ಲಿಗೆ ಕಳ್ಸಕ್ಕೂ ನಾನು ವ್ಯವಸ್ಥೆ ಮಾಡಿಸ್ತೀನಿ.
ಖಂಡಿತ ಮೇಡಮ್, ಖಂಡಿತ.
ಒಂದು ವಿಸಿಟ್ ಕೊಡಿ ಮೇಡಮ್, ನೀವೊಂದು ವಿಸಿಟ್ ಕೊಟ್ಟು ಒಂದು ಮಾಹಿತಿ.
Thank.
ಇನ್ನು ಪಾವಗಡದ ಕೋಟೆ ಕೊತ್ತರೆಗಳನ್ನು ಕೆಡವಿ ಎಲ್ಲೆಂದರಲ್ಲಿ ಕಟ್ಟಡಗಳನ್ನು ಕಟ್ತಾ ಇದ್ದಾರೆ, ಪುರಸಭೆಯ ನಿದ್ದೆಗೆ ಜಾರಿದೆ ಎಂದು ಮಹಾಮಾದಿಗ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ ದೂರನ್ನು ಸಲ್ಲಿಸಿ ಮಾತನಾಡಿದ್ದಾರೆ.
ಕೃಷ್ಣಮೂರ್ತಿ, ಮಹಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು. ಪತ್ರಿಕಾ ಮಿತ್ರರೇ, ಪಾವಗಡ ಪಟ್ಟಣದಲ್ಲಿ ಇತ್ತೀಚೆಗೆ
ಹಾಂ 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 ಹಾಂ
ಪಾವಗಡ ಪಟ್ಟಣದಲ್ಲಿ ಐತಿಹಾಸಿಕ ಸ್ಮಾರಕಗಳಾಗಿರ್ತಕ್ಕಂತಹ ಏನು ಸಾಸಲು ಚಿನ್ನಮ್ಮನ ಬಾವಿ, ಸಾಸಲು ಚಿನ್ನಮ್ಮನ ಮಂಟಪ ಹಾಗೂ ಕೋಟೆಯ ಪಕ್ಕದಲ್ಲಿ ಅನಾಧಿಕೃತವಾಗಿ ಬೃಹತ್ ಬಿಲ್ಡಿಂಗ್ಗಳನ್ನು ಪುರಸಭೆಯ ಅಧಿಕಾರಿಗಳು ಯಾವುದೇ ದಾಖಲಾತಿಗಳಿಲ್ಲದೇ ಲೈಸೆನ್ಸ್ ಕೊಟ್ಟು ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಅನೇಕ ಬಾರಿ ದೂರುಗಳು ಕೊಟ್ಟಿದ್ರು ಕೂಡ ಶಾಮೀಲಾಗಿ ರಾಜಕೀಯ ಪ್ರಭಾವಿಗಳು ಹಾಗೂ ಇಲ್ಲಿನ ಪುರಸಭೆಯ ಅಧಿಕಾರಿಗಳು ಶಾಮೀಲಾಗಿ ಅವರಿಗೆ ಸಪೋರ್ಟನ್ನು ಕೊಟ್ಟು ಬಿಲ್ಡಿಂಗ್ಗಳು ಕಟ್ತಾ ಇದ್ದಾರೆ. ಈ ಬಗ್ಗೆ ಜನಸಂಪರ್ಕದ ಬಗ್ಗೆ ನಾನು ಆಲ್ರೆಡಿ ಮನವಿಯನ್ನು ಸಹ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಗರಾಭಿವೃದ್ಧಿ ಕೋಶಾಧಿಕಾರಿಗಳಿಗೆ ನಾನು ಒಂದು ಮನವಿಯನ್ನು ಸಹ ಈಗ ಕೊಡ್ತಾ ಇದ್ದೇನೆ.
ಈಗ ಎಲ್ಲಿ ನೀವು ಆರೋಪ ಮಾಡಿದ್ರೆ ಎಲ್ಲಿ ಕಟ್ತಾ ಇದ್ದಾರೆ ಅಂತ ಅದು?
ಒಮ್ಮೆ ಇಲ್ಲಿ ಮಧುಗಿರಿ ಹೆಬ್ಬಾಗಿಲನ್ನ ಪಕ್ಕದಲ್ಲಿರ್ತಕ್ಕಂಥ ಒಂದು ಮುಸ್ಲಿಂ ಅವರು ಕಟ್ತಾ ಇರ್ತಕ್ಕಂಥ ಒಂದು, ಮತ್ತು ಪಾವಗಡ ಅಂಚೆ ಕಚೇರಿ ಎದುರುಗಡೆ ಇರ್ತಕ್ಕಂಥ ಒಂದು ಕೋಟೆ ಪಕ್ಕದಲ್ಲಿ ಒಂದು ಬಿಲ್ಡಿಂಗನ್ನು ಕಟ್ತಾ ಇದ್ದಾರೆ.
ಹಾಂ,
ಇದು ಅನಾಧಿಕೃತವಾಗಿ ಕಟ್ತಾ ಇರ್ತಕ್ಕಂಥ ಬಿಲ್ಡಿಂಗ್ಗಳು ಒತ್ತುವರಿ
ಯಾರು ಅವ್ರ ಹೆಸರು ಹೇಳಿ, ಯಾರು ಕಟ್ತಾ ಇರೋದು ಅವ್ರ ಹೆಸರು ಹೇಳಿ ಯಾರು?
ಜಯಂತಿ ಅವರ ಅವರು ಡಾಕ್ಟರ್ ಜಯಂತಿ ಅವರ ಕುಟುಂಬಸ್ಥರು ಅಂತ ಬಿಟ್ಟು ಗೊತ್ತಾಗಿದೆ ನನಗೆ.
ಹಾಂ,
ಅದು ಹಳಿಯನೋ ಅಥವಾ ಜಯಂತಿ ಅವರು ನನಗೆ ಪೂರಕವಾದಂಥ ಮಾಹಿತಿಗಳು ಇನ್ನೂ ಬಂದಿಲ್ಲ. ಅವ್ರ ಕುಟುಂಬದ ಆಸ್ತಿ ಕಟ್ತಾ ಇದ್ದಾರೆ, ಒತ್ತುವರಿ ಮಾಡ್ಕೊಂಡು ಕಟ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ದೂರು ಕೊಟ್ಟಿದ್ದೀನಿ.
okay
ಆ ದೂರು ಕೊಟ್ಟದ್ದು ಕೂಡ ಇಲ್ಲಿವರೆಗೂ ಏನು ಪ್ರಯೋಜನ ಆಗಿಲ್ಲ.
right.
ಎಲ್ಲ ನೋಂದಣಿ ಆಗಬೇಕು ಅನ್ನೋದು ನಂದು.
ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ ಪಾವಗಡ ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ರೈತರು ವಿಮೆಗೆ ನೋಂದಣಿ ಮಾಡಿಸಿಕೊಳ್ಳಬೇಕೆಂದು ತಿಳಿಸಿದ್ದಾರೆ.
ಈಗ ಬರೀ 500 ರೈತರು ಮಾತ್ರ ನೋಂದಣಿ ಆಗಿದ್ದಾರೆ. ಹೋದ ವರ್ಷ ಒಂದು 6,000 ರೈತರು ನೋಂದಣಿ ಆಗಿದ್ದಾರೆ.
ಜೊತೆಗೆ ಶಾಸಕರು ಸಹ ಮಾತನಾಡಿದ್ದಾರೆ.
ಇಡೀ ಪಾವಗಡ ತಾಲೂಕಲ್ಲಿ ಎಲ್ಲ ರೈತರು ಕೂಡ ನೋಂದಣಿ ಆಗಬೇಕು. Because ಈಗ ಇರುವ ಹವಾಮಾನ ನಮಗೆ ಹೆಂಗೆ ಫ್ಲಾಶ್ ಫ್ಲಡ್ಸ್ ಬರುತ್ತೆ, ರೈನ್ಸ್ ಬರುತ್ತೆ, ನಮಗೆ ಗೊತ್ತಾಗೋದಿಲ್ಲ. ಮತ್ತೆ ಬರ ಬರುತ್ತಾ, ನಮಗೆ ಮುಂದಿನ ತಿಂಗಳು ಹೆಂಗಾಗುತ್ತೆ ನಮಗೆ ಮಾಹಿತಿ ಇಲ್ಲ. ಸೊ ಅದರಿಂದಾಗಿ ಎಲ್ಲ ರೈತರು ದಯವಿಟ್ಟು ಇನ್ಶೂರೆನ್ಸಲ್ಲಿ ನೋಂದಾಯಿಸ್ಕೊಳ್ಳಿ ಅಂತ ನಾನು ಎಲ್ಲರಿಗೂ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ.
Madam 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 madam, ಕಡಲೆಕಾಯಿ 8,000 ಇದೆ ಕ್ವಿಂಟಲ್ಗೆ, ಕಡಿಮೆ ಮಾಡ್ಲಿಕ್ಕೆ ಆಗಲ್ವಾ ಅಂತ?
ಕಂದಾಯ ಇಲಾಖೆಯಿಂದ ಬಹುತೇಕ ಸಮಸ್ಯೆಗಳು ಈಗಲಾದರೂ ಆ ಸಮಸ್ಯೆಗಳನ್ನು.
ಕಡಲೆಕಾಯಿ 8,000 ಇದೆ.
ಇಲ್ಲ, ಅದೇ ಈಗ ಎಲ್ಲ ಆರ್ಐಗಳಿಗೆ DA ತಹಸೀಲ್ದಾರ್ ಅಂತ ಎಲ್ಲ ರಿವ್ಯೂ ಮಾಡ್ತೀವಿ. ಸಮಸ್ಯೆ ಸಾಕಷ್ಟು ಬರ ಇರುತ್ತೆ, ನಾವು ನಿರ್ದೇಶನ ಕೊಟ್ಟಿದ್ದೀವಿ, ಅದನ್ನು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸರ್.
ಮೇಡಮ್ ಅವರು ಎಲ್ಲ ಎಲ್ರಿಗೂ ಹೇಳಿದ್ದಾರೆ.
ಇಲ್ಲ ಸರ್, ಈ PDOಗಳಲ್ಲಿ ಜಾಸ್ತಿ ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ.
PDOಗಳು ಮೇಜರ್ ಆಗಿ CO ಅವ್ರ ಹತ್ರ ಪ್ರಸ್ತಾಪ ಮಾಡಿದ್ದೀನಿ, DC ಅವ್ರ ಗಮನಕ್ಕೆ ತಂದಿದ್ದೀನಿ. PDOಗಳು ಎಲ್ಲರೂ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಯಾವ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಗಳ ಕಷ್ಟಗಳಿಗೆ ಸ್ಪಂದಿಸಬೇಕು. ಪಾವಗಡ ಬಿಟ್ಟು ನಾಳೆಯಿಂದ ನಾವು ತಪ್ಪಿಸಿದ್ರೆ ಸಾಕು. ಸೋಮವಾರ ಮಂಗಳವಾರದಿಂದ ಕೋಡಪ್ಪನಹಳ್ಳಿ ಗುಂಜಲೆ ಯಾವ PDO ಎಲ್ಲೂ ಕಾಣಬಾರ್ದು, ಪಂಚಾಯತಿ ಹೆಡ್ ಕ್ವಾರ್ಟರ್ ಇರಬೇಕು, ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ದಿನಾ ಜನಗಳು ಹುಡ್ಕೊಂಡು ಪಾವಗಡಕ್ಕೆ ಬರೋ ವ್ಯವಸ್ಥೆ ಇದನ್ನು ತಪ್ಪಿಸ್ಬೇಕಂತ ಹೇಳಿ ಮೊನ್ನೆ CO ಅವ್ರಿಗೆ ಹೇಳಿದ್ದೀನಿ, RI ಎಲ್ಲ, RI revenue ಸೆಕ್ರೆಟರಿಗಳೆಲ್ಲ ಇಲ್ಲಿರ್ತಾರೆ ಪಾವಗಡದಲ್ಲಿ, ಹೆಡ್ ಕ್ವಾರ್ಟರ್ಗಳಲ್ಲಿ ಇದ್ದು ಕೆಲಸ.
ಕೊಡಕ್ ಹೋದ್ರೆ ಎಲ್ಲ ಎದ್ದು ಬಂದ್ಬಿಟ್ರೆ ನಾವ್ ಯಾರನ್ನ ಕೇಳ್ಬೇಕು ಇಲ್ಲಿ?
ಎಲ್ಲ ತಡೆಯೋದು ಯಾಕೆ?
ತಡಿಯಕ್ ಹೋಗ್ತಾರೆ ಇವರು, ಅವ್ರಿಗೆ ಅವಕಾಶ ಕೊಡ್ತಾರೆ.
ಇನ್ನು ಸಭೆಯಲ್ಲಿ ರೈತರು ಅಹವಾಲು ಸ್ವೀಕರಿಸಲು ಸರಿಯಾದ ಕ್ರಮಗಳನ್ನು ಕೈಗೊಂಡಿಲ್ಲ ಎಂದು ತಾಲೂಕು ಹಸಿರು ಸೇನೆ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ ಕಿಡಿಕಾರಿದ್ದಾರೆ.
ರೈತರಿಗೆ ನ್ಯಾಯ ಅಲ್ವಾ? ಅಲ್ಲ, ಇವತ್ತು 100ಕ್ಕೆ ಮೇಲ್ನಡೆದಲ್ಲಿ ಇಲ್ಲಿ GPS ಮಾಡ್ಬೇಕಾದ್ರೆ ಎಲ್ಲ ಕಟಾವಾದ್ಮೇಲೆ GPS ಮಾಡವ್ರೆ. 100ಕ್ಕೆ 20 ಜನಕ್ಕೆ ಬಂದೈತಿ, 80 ಜನ ದುಡ್ಡು ತಗೋಯ್ತು. ಎಷ್ಟು ಹೆಕ್ಟೇರ್ ಬೆಳೆ ಐತೆ ಈ ತಾಲೂಕಿನಾಗಲಿ? ಎಷ್ಟು ಬಡ ಜನ ಐತಿ ಇಲ್ಲಿ? ನಷ್ಟ ಪರಿಹಾರ ಅಂತ ಸರ್ಕಾರ ಘೋಷಣೆ ಮಾಡಿದ್ರೆ ಕಾಟಾಚಾರ ಕೊಡ್ತಾರೆ. ಇಲ್ಲಿ ಉಳ್ಳಿ ಕೊಡಲ್ವಂತೆ, ಸಜ್ಜಿ ಕೊಡಲ್ವಂತೆ, ಹೂವಿನ ಗಿಡ ಕೊಡಲ್ವಂತೆ, ಟಮಾಟ ಕೊಡಲ್ವಂತೆ, ಅದ್ಯಾವ್ದೋ ಬೇವಾಜ್ಯದ ಬೀಳ್ಗಳಿಗೆಲ್ಲ ದುಡ್ಡು ಹಾಕಿದ್ದಾರೆ. ನಿಜವಾದಂತ ಬೆಳೆ ರೈತರಿಗಿರೋ ಬೆಳೆ ದುಡ್ಡು ಬಂದಿಲ್ಲ. ಇದನ್ನ ನಾವು ಕೇಳಕ್ ಹೋಗ್ಬಾರ್ದಾ? ಎಲ್ಲ ತಡೀತಾರೆ, ಏಕೆ ಮೇಲೆಲ್ಲ ಎತ್ ಬರ್ತಾರೆ.
ಇಡೀ ತಾಲೂಕೆ ಬರಗಾಲ ಅಂತ ಘೋಷಣೆ ಆಗೈತೆ.
ರೈತ ಬಂದಾಗ ಕುಂತು ಮಾತನಾಡಿಸಿ ಅವ್ರ ಮನೆ ಸ್ವೀಕಾರ ಮಾಡೋ ಕರ್ತವ್ಯ ಅಧಿಕಾರಿಗಳಿಗೆ ಐತೆ.
ಅಧಿಕಾರಿಗಳೇ ತಡೀತಾರೆ.
ನಮ್ಮನ್ನ ಕೇಳೋರು ಯಾರು?
ನಾವ್ ಯಾರನ್ನ ಕೇಳಬೇಕು?
ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡೋದೇ ನಿರ್ಲಕ್ಷ್ಯ ಪಾವಗಡದಾಗ.
ಅನಿಲ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.